ಮೇಡಮ್, ಈಗ ಸಾಕಷ್ಟು ಸಮಸ್ಯೆಗಳಿರೋರು ಯಾವ್ಯಾವ ರೀತಿಯೂ ನಿಮ್ಮ ಅನುಭವದಲ್ಲಿ ಅನುಭವಕ್ಕೆ ಇಲ್ಲದೆ ಇರೋ ಎಕ್ಸ್ಪೀರಿಯನ್ಸ್ಗಳಿರೋರು ತೊಂದರೆಗಳು ನಿಮ್ಮ ಹತ್ರ ಬಂದಿರ್ತವೆ.
ಹೌದು
ಯಾಕಂದರೆ ಈಗ ನಮ್ಮಲ್ಲಿರೋ ಎಲ್ಲ ಗುರುಗಳ ಹತ್ರ ಡಿಫ್ರೆಂಟಾಗಿ ಒಂದು ಇದುವರೆಗೂ ನಾವು ಕೂಡ ಕೇಳಿರಲ್ಲ ಆ ಥರ ಕೂಡ ಕೆಲವೊಂದು ಸಮಸ್ಯೆಗಳು ಅವ್ರ ಹತ್ರ ಬಂದಾದಮೇಲೆ ಓ ಇದೊಂದು ತೊಂದರೆ ಈ ಥರನೂ ಆಗೈತೆ ನಿಮಗೆ ಅಂತ ಅನಿಸುತ್ತೆ. ಸೊ ಆ ಡಿಫ್ರೆಂಟಾಗಿ ಏನಾದರೂ ತುಂಬ ಕೆಡುಕು, ತುಂಬ ಕೆಟ್ಟ ಸಮಸ್ಯೆಗಳು ನಿಮ್ಮ ಹತ್ರ ಬಂದಾಗ ನೀವು ಅವುಗಳನ್ನ ಯಾವ ಥರ ಫೇಸ್ ಮಾಡ್ತೀರಾ? ಅವುಗಳಿಂದ ನಿಮಗೇನು ತೊಂದರೆ ಆಗಲ್ವಾ? ಇಲ್ಲ ಏನಾದರೂ ಆಗಿದ್ದರೆ ಅದು ಯಾವ ಥರ ನೀವು ಫೇಸ್ ಮಾಡಿ ಅದನ್ನು ಅದರಿಂದ ನೀವು ಆಚೆ ಬಂದಿರ್ತೀರಾ? ಸೊ ನಿಮ್ಮ ಅನುಭವ ಯಾವ ಥರ ಇದೆ ಈ ಫೀಲ್ಡಲ್ಲಿ ತಿಳಿಸಿ.
ಸರಿ, ಒಂದು ಕೆಲಸ ಮಾಡಬೇಕು ಅಂದ್ರೆ ಮುಖ್ಯವಾಗಿ ನಮ್ಮ ಒಂದು ಸುರಕ್ಷತೆನ ನಾವು ಕಾಪಾಡ್ಕೋಬೇಕು. ಯಾಕೆ ಅಂತ ಕೇಳಿ, ಇಲ್ಲಿಗೆ ಬರೋರೆಲ್ಲ ಒಂದು negative ಎನರ್ಜಿ ತಗೊಂಡೇ ಬರೋದು. ಸಮಸ್ಯೆಗಳಿದ್ಮೇಲೆ ನಮ್ಮ ಹತ್ರ ಬರ್ತಾರೆ. ಈ ಸಮಸ್ಯೆಗಳು ತಂದಾಗ ಹೇಗಿರುತ್ತೆ ಅಂದ್ರೆ ಪ್ರೇತ ಬಾಧೆ, ವಾಮಾಚಾರ, ಪ್ರತಿಯೊಂದು ಕೆಟ್ಟ ಕೆಟ್ಟ ಒಂದು ನೆಗೆಟಿವಿಟಿ ತಗೊಂಡೇ ನಮ್ಮ ಮನೆ ಒಳಗೆ ಬರುವಂಥದ್ದು. ಈ negative ಎಲ್ಲಾ ಕಡೆ ಅಟ್ರಾಕ್ಟ್ ಆಗುತ್ತೆ. ಸೊ ನಾವಿಲ್ಲಿ ಅದನ್ನ ರಿಮೂವ್ ಮಾಡ್ತೀವಿ ಅಂದಾಗ ಅದು ಇಲ್ಲೂ ಕೂಡ ನಮ್ಮನ್ನ ಅಬ್ಸರ್ವ್ ಮಾಡುತ್ತೆ. ಹೇಗ್ ರಿಮೂವ್ ಮಾಡ್ತೀರಾ ನೀವು, ಹೇಗ್ ತೆಗಿತೀರಾ, ನಾವಿದೀವಲ್ವಾ ಅನ್ನೋ ತರ ಇರುತ್ತೆ ಅದು. ಸೊ ಅಂತ ಸಂದರ್ಭದಲ್ಲಿ ನಮಗೂ ಕೂಡ ಸಮಸ್ಯೆ ಆಗಿದೆ, ತುಂಬಾ ಸರಿ ಸಮಸ್ಯೆಗಳಾಗಿದೆ. ಕೆಲವಷ್ಟು ಜನ ಕೆಲವಷ್ಟು ಪ್ರಯೋಗಗಳನ್ನ ನಮ್ಮ ಮೇಲೂ ಕೂಡ ಮಾಡಿದ್ದಾರೆ. ಆ ಅದಕ್ಕೆಲ್ಲಾನು ನಾವು ಎಲ್ಲಾ ರೀತಿಯಲ್ಲೂ ದೇವಿಯ ಆಶೀರ್ವಾದ ಇದೆ, ಒಂದು ಶಕ್ತಿ ಇದೆ, ರೇಖೀಯ ಶಕ್ತಿ ಇದೆ. ಪ್ರತಿಯೊಂದಕ್ಕೂ ನಾವು ಈ ಕೆಲಸ ಮಾಡ್ತೀವಿ ಅಂದ್ಮೇಲೆ ಅದನ್ನೆಲ್ಲಾನು ನಾವು ಚಾಲೆಂಜ್ ಆಗಿ ತಗೊಂಡೇ ಮಾಡುವಂಥದ್ದು ಅಲ್ವಾ?
ಸೊ ಏನಾದರೂ ಫೇಸ್ ಮಾಡಿದ್ದೀರಾ ಮೇಡಮ್?
ಖಂಡಿತವಾಗ್ಲೂ ಮಾಡಿದೀವಿ ಸರ್. ಈಗ ಒಂದು ಪ್ರೇತ ಬಾಧೆ ಬರ್ಲಿ, ಆ ನಾವ್ ಎಷ್ಟೇ ಸೇಫಾಗಿ ಮಾಡಿದ್ರು ಕೂಡ ನಮ್ಮ ಮನೆಯಲ್ಲಿ ದೇವಿ ಕೂತಿದ್ದಾಳೆ, ನಮ್ಗೆ ಏನ್ ಬೇಕು ಎಲ್ಲಾ ಸೇಫ್ಟಿಗಳನ್ನ ಮಾಡ್ಕೊಂಡಿದೀವಿ. ನಮ್ಮ ಒಂದು ದೇವಿಯ ಕಟ್ಲೆ ಇರುತ್ತೆ, ನಮ್ಮ ಯಂತ್ರ ಮಂತ್ರಗಳಿರ್ತವೆ. ಪ್ರತಿದಿನ ಯಂತ್ರಗಳು ನಾವು ಬರೆಯುವಾಗ ನಾವು ಮಂತ್ರಗಳನ್ನ ಪಠಣೆ ಮಾಡ್ತೀವಿ ಅಂತ ಅಂದಾಗ ಆ ಒಂದು ಯಂತ್ರ ಬರೆಯೋಷ್ಟು ಎಷ್ಟು ಶಕ್ತಿ ಇರುತ್ತೋ ಆ ಮಂತ್ರದಲ್ಲಿ ಅಷ್ಟೇ ಶಕ್ತಿ ನಮ್ಗೆ ಇದಾಗಿರುತ್ತೆ. ಅಂದ್ರೆ ಆ ಯಂತ್ರ ಬರೆಯುವಾಗ ಆ ಕೆಲ್ಸ ನಮ್ಗ್ ಕೂಡ ಆಗ್ತಾ ಇರುತ್ತೆ. ನಾವ್ ಹೇಗೆ ಮಂತ್ರ ಪಠಣೆ ಮಾಡ್ತಾ ಯಂತ್ರಗಳನ್ನ ಬರಿತಿರ್ತೀವಲ್ಲ, ಅಷ್ಟೇ ಒಂದು ನಾವೊಂದು ದುಡ್ಡಿನ ವಿಚಾರಕ್ಕೆ ಯಂತ್ರ ಬರಿತಿರ್ತೀವಿ, ಆ ಮಂತ್ರಗಳನ್ನ ಪಠಣೆ ಮಾಡ್ತಿರ್ತೀವಿ. ಸೊ ಅದು ನಮ್ಮನ್ನ ಕೂಡ ಅಟ್ರಾಕ್ಟ್ ಮಾಡುತ್ತೆ. ಸೊ ಹಾಗಿದ್ದಾಗ ಪ್ರತಿಯೊಂದನ್ನು ನಾವು ಎಲ್ಲಾ ರೀತಿಯಲ್ಲೂ ಭದ್ರತೆಯಾಗಿ ನಿಂತಿರ್ತೀವಿ.
ಹ್ಞೂ
ಹೇಗೇ ಬರ್ಲಿ ಅದನ್ನ ನಾವು ಚಾಲೆಂಜ್ ಆಗಿ ತಗೊಂಡು ಅದನ್ನ ಫೇಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೇಳ್ತಾರೆ, ಒಬ್ರು ವ್ಯಕ್ತಿ ಬಂದ್ರು ಈಗ ಒಂದು ತಿಂಗ್ಳು ಹಿಂದೆ, ಆ ವ್ಯಕ್ತಿ ಕೂತ್ಕೊಂಡ್ರು, ವಯಸ್ಸಾಗಿತ್ತು, ಹೇಳಿದ್ರು ಬೇಜಾರ್ ಮಾಡ್ಕೋಬೇಡಿ, ಇಲ್ಲಿಗೆ ಬಂದಿದ್ದೀನಿ ನಾನು ಕೇಳಕ್ಕೆ ಅಂತ. ನಾನು ಎಲ್ಲೇ ಹೋದ್ರು ಕೂಡ ಅವ್ರು ನನ್ಗೇನಾದ್ರೂ ಮಾಡ್ಕೊಡ್ತೀವಿ ಅಂತ ಅಂತಾರೆ, ಮತ್ತೆ ಹೋಗೋ ಅಷ್ಟ್ರಲ್ಲಿ ಅವ್ರು ಸತ್ತೋಗಿರ್ತಾರೆ.
ನೀವು ಮಾಡ್ಕೊಡ್ತೀರಾ ಇದನ್ನ ಅಂತ ಕೇಳಿದ್ರು. ನಾನು ಅಂದೆ, ಅವ್ರು ಸತ್ತೋಗಿರ್ಬೋದು, ಎಷ್ಟೋ ಜನ ಹೋಗಿರ್ಬೋದು, ನನ್ನ ಜೊತೆ ಇರೋದು ಯಾರು? ನನ್ನ ತಾಯಿ. ಅಷ್ಟು ಸುಲಭವಾಗಿ ಬಿಡಲ್ಲ, ನಿಮಗೆ ನಾನು ಮಾಡ್ಕೊಡ್ತೀನಿ, ನಿಮ್ಗೆ ಏನು ಬೇಕು ಪರಿಹಾರ ನಾನು ಮಾಡ್ಕೊಡ್ತೀನಿ ಅಂದೆ. ಒಂದು ತಿಂಗಳಾಯ್ತೆಲ್ಲ ಪರಿಹಾರ ಮಾಡಿಕೊಟ್ಟೆ.
ಹ್ಞೂ
ಆ ಅವರು ಅದೇ ಒಂದು ಇದಾಗಿ ಇಟ್ಕೊಂಡ್ರು ಅವ್ರ ತಲೆಯಲ್ಲಿ, ಹೌದು ಶಕ್ತಿ ಇದೆ ನಿಮ್ಮಲ್ಲಿ, ನಾನು ಇಷ್ಟು ಹೇಳಿದ್ರು ನೀವು ಚಾಲೆಂಜ್ ಆಗಿ ತಗೊಂಡ್ರಿ, ಪರಿಹಾರನ ಮಾಡ್ಕೊಡ್ತಿದ್ದೀರಾ ಅಂತ ಅಂದ್ರು. ಇವಾಗ ಕೆಲವಷ್ಟು ಒಂದು ಸಮಸ್ಯೆಗಳಿಂದ ಅವರು ಬಗೆಹರಿಸ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ
ಈ ತರ ಚಾಲೆಂಜ್ಗಳು ನಮ್ಮ ಹತ್ರ ಡೈರೆಕ್ಟಾಗೆ ಹೇಳ್ತಾರೆ. ಇನ್ನ ಒಬ್ರು ಬಂದ್ರು, ಈ ಪೂರ್ತಿಯಾಗಿ ನಮ್ಗೆ ಪ್ರಯೋಗ ಆಗಿದೆ, ಏನಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪ್ರಯೋಗ ಆಗಿರುವಂಥದ್ದು, ಒಂದು ಎರಡು ವಿದ್ಯೆಯಲ್ಲೆಲ್ಲ ಆಗಿರೋದು, ಸಾಕಷ್ಟು ವಿದ್ಯೆಗಳಿಂದ ಈ ಪ್ರಯೋಗ ಮಾಡಿರುವಂಥದ್ದು, ಇದು ನಿಮ್ಗಾಗುತ್ತಾ ಬಗೆಹರ್ಸಕ್ಕೆ? ನಾನು ಹೇಳ್ದೆ ಬಗೆಹರ್ಸಕ್ ಆಗಲ್ಲ ಅನ್ನುವಂಥದ್ದು ಏನಿದೆ, ತಾಯಿ ಶಕ್ತಿ ಇದೆ, ನಾನು ಪರಿಹಾರ ಮಾಡ್ಕೊಡ್ತೀನಿ ಅಂದೆ.
ಹ್ಞೂ
ತಗೊಂಡೇ ಚಾಲೆಂಜ್ ಆಗಿ ಮಾಡ್ತಾ ಇದ್ದೀನಿ ಪರಿಹಾರನ, ಇರೋದ್ರಲ್ಲಿ ಅವ್ರಿಗೂ ಕೂಡ ಸಮಾಧಾನ ಇದೆ.
ಹ್ಞೂ ಹ್ಞೂ
ಈ ತರ ಚಾಲೆಂಜಿಂಗ್ ಆಗಿ ಬರ್ತವೆ, ಅವ್ರ ಜೊತೆಗೆ ನೆಗೆಟಿವಿಟಿ ಕೂಡ ಬರ್ತವೆ, ಅವು ಕೂಡ ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತವೆ, ಅದನ್ನ ಅಟ್ಯಾಕ್ ಕೂಡ ಮಾಡಿದವೆ. ನಾವು ಅವನ್ನ ಹೇಗೆ ಇದ್ ಮಾಡ್ಬೇಕು ಹಾಗೆ ಇದ್ ಮಾಡಿರ್ತೀವಿ.
ಸೊ ಅವು ಸೈಡ್ ಎಫೆಕ್ಟ್ ನಿಮ್ಗೆ ಅದರಿಂದ ದುಷ್ಪರಿಣಾಮ ನಿಮ್ಮ ಮೇಲೆ ಬೀರುತ್ತೆ.
ದುಷ್ಪರಿಣಾಮ ಆಗಲ್ಲ, ಏಕೆಂದ್ರೆ ತಾಯಿನೇ ಜೊತೆಗಿರುವಾಗ ರಕ್ಷಣೆ, ತುಂಬಾ ರಕ್ಷಣೆ ಇದೆ.
ಹ್ಞೂ ಸೊ ಅದನ್ನು ರಕ್ಷಣೆ ಮಾಡ್ಕೋತೀರಿ.
ಅವ್ರು ಎಂಥದ್ದೇ ತಗೊಂಡ್ ಬರ್ಬೋದು.
ಇದು ಇದುವರೆಗೂ ನಿಮ್ಮಲ್ಲಿ ತುಂಬ ಕ್ರಿಟಿಕಲ್ ನೀವು ನೋಡಿರೋ ಇಷ್ಟು ಅನುಭವ ಈ ಫೀಲ್ಡಲ್ಲಿ ನೀವು ಇದ್ದೀರಾ, ನಿಮಗೇನೆ ಇದೊಂದು ಈ ಥರ ತೊಂದರೆನಾ ಅನ್ನೋ ಥರ ಅನಿಸಿರೋಂಥ ಯಾವ ಥರ ಕೇಸ್ ಬಂದಿದೆ?
ಸೊ ತುಂಬಾ ಸಾಕಷ್ಟು ಬಂದಿದ್ದಾವೆ, ಒಂದು ಎರಡು ಕೇಸಲ್ಲ ನನ್ನ ಹತ್ರ ಬಂದಿರೋ ಸಾಕಷ್ಟು.
ಹ್ಞೂ
ಇನ್ನೊಂದು ಒಂದು ವಿಶೇಷತೆ ಏನು ಅಂತಂದ್ರೆ, ಈ ಪೌರೋಹಿತ್ಯ ಮಾಡೋರು, ಪುರೋಹಿತರು, ದೇವಸ್ಥಾನಗಳು ಬಂಧನ ಆಗಿರೋರು, ದೇವಿನ ಬಂಧನ ಮಾಡಿರುವಂಥವ್ರು ಎಷ್ಟೋ ಜನ ಬಂದು ಈ ತಾಯಿ ಮುಂದೆ ಕೂತಿರುವಂಥದ್ದು ವಿಶೇಷ.
ಹ್ಞೂ ಹ್ಞೂ
ಪ್ರತಿಯೊಂದು ಚಾಲೆಂಜಿಂಗ್ ಆಗೇ ಬರ್ತಾವೆ ಸರ್, ನೀವು ಮಾಡ್ತೀರಾ ಇಲ್ವಾ ಅನ್ನೋ ರೀತಿಯಲ್ಲೇ ಮಾ ಬರ್ತವೆ. ಅದನ್ನ ನಾನು ಪರಿಹಾರ ಮಾಡೇ ಮಾಡ್ತೀನಿ ಅಂತಾನೆ ಹೇಳಿ ಕಳಿಸ್ತೀನಿ.
ಹ್ಞೂ
ಒಂದೊಂದು ಯಾವಾಗ ನನಗೆ ಅದು ಸ್ವಲ್ಪ ನನ್ಗೆ ಮಾತಾಡೋಕ್ಕೂ ಆಗಲ್ಲ, ಅವ್ರು ಬಂದು ಕೂತಾಗ ಒಂದು ಸೆಕೆಂಡ್ ನಾನು ಪೂರ್ತಿ ಸ್ಟ್ರಕ್ ಥರ ಹಿಂಗೆ ಆಗೋಗ್ಬಿಟ್ಟಿರ್ತೀನಿ. ಆವಾಗಲೇ ಗೊತ್ತಾಗೋದು, ಓ negative ಜಾಸ್ತಿ ಇದೆ ಇವ್ರ ಹತ್ರ ಅಂತ.
ಹ್ಞೂ
ಸೊ ಯಾವುದೇ ಕಾರಣಕ್ಕೂ ತಾಯಿ ಶಕ್ತಿ ಆಗಲಿ, ರೇಖಿ ಶಕ್ತಿ ಆಗಲಿ ನನ್ನ ಬಿಟ್ಕೊಟ್ಟಿಲ್ಲ ಸರ್. ಎಂಥ ಸಮಸ್ಯೆ ಈಗ ಮಕ್ಕಳಿದಾವೆ ಮನೇಲಿ, ಪ್ರೇತ ಬಾಧೆ ಅವ್ರು ಬರ್ತಾರೆ, ಆ ಪ್ರೇತ ಬಾಧೆನ ಇಲ್ಲೇ ನಿವಾರಣೆ ಮಾಡ್ತೀನಿ ನಾನು, ಮನೆಯಲ್ಲೇ ನಿವಾರಣೆ ಮಾಡ್ತೀನಿ.
ಹ್ಞೂ
ಎಷ್ಟೋ ಜನ ಅಂತಾರೆ, ಬೇಡ ಮನೆಯಲ್ಲಿ ಯಾಕೆ ಮಾಡ್ತೀಯ ನೀನು, ಅದು ಹೊರಗಡೆ ಮಾಡು, ಅಲ್ಲಿ ಬೇಡ, ಮನೆನೇ ದೇವಸ್ಥಾನ ನಮ್ಗೀಗ, ದೇವಿ ಇಲ್ಲೇ ಇದ್ದಾಳೆ ಅಂದಮೇಲೆ ಇಲ್ಲೇ ಪರಿಹಾರ ಮಾಡ್ತೀನಿ, ಅದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳ್ತೇನೆ.
ಸೂಪರ್ ಮೇಡಮ್, ನಿಮ್ಮ ಒಂದು ಅದು ಕಾನ್ಫಿಡೆಂಟ್ ಇದೆ ನಿಮ್ಮ ಕೆಲಸದ ಮೇಲೆ ನಿಮಗಿರೋ ಒಂದು ಧೈರ್ಯ.
ಖಂಡಿತ. ಹೌದು ಹೌದು,
ಯಾಕಂದರೆ ನಾನು ಮಾಡ್ತೀನಿ, ಅದು ಎಂಥದ್ದು ಬಂದರೂ ನಾನು ಸರಿ ಮಾಡ್ತೀನಿ ಅನ್ನೋದೊಂದು ನಿಮ್ಮಲ್ಲಿರೋ ವಿದ್ಯೆಗೆ ಆ ಒಂದು ಚಾಲೆಂಜ್ ತೊಗೊಳ್ಳೋ ಶಕ್ತಿ ಇದೆ ಅಂತ ಭಾವಿಸ್ತೀವಿ.
ಖಂಡಿತ ಹೌದು.
ಸೊ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ, ತೊಂದರೆಗಳು.
ಇಲ್ಲಿರೋರು ಇಲ್ಲಿ ಬಂದಾಗ ಅವ್ರಿಗೊಂದು ಪರಿಹಾರ ಸಿಗ್ತಾ ಹೋಗಲಿ.
ಖಂಡಿತ ಸರ್. ಪ್ರತಿಯೊಂದು ನಾವು ಧ್ಯಾನಕ್ಕೆ ಕೂತಾಗ ಸರ್ ಅದು ಹೇಗೆ ನಮ್ಮನ್ನ ಇದು ಮಾಡ್ತವೆ ಅಂದರೆ ಪಿಶಾಚಿಗಳಾಗಿ ಬರುವಂಥದ್ದು, ನಮ್ಮ ಅಟ್ಯಾಕ್ ಮಾಡೋಕೆ ಬರುವಂಥದ್ದು ಧ್ಯಾನದಲ್ಲಿದ್ದಾಗ ಇವೆಲ್ಲ ಆಗ್ತವೆ. ಬಟ್ ನಾವು ಅದನ್ನ ಅಲ್ಲೇ ತುಳಿದು ಅಲ್ಲೇ ಇದು ಮಾಡಿ ನಾಶ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಅದೆಂಥ ಪಿಶಾಚಿನೇ ಇರ್ಬೋದು, ಅಲ್ಲೇನೆ ನಾಶ ಮಾಡ್ತೀವಿ ನಾವು. ಅಂಥ ಶಕ್ತಿ ಆ, ಗುರುಗಳು ನಮಗೆ ಕೊಟ್ಟಿದ್ದಾರೆ, ತಾಯಿ ಆಶೀರ್ವಾದನೂ ಆಗಿದೆ.
ಹ್ಞೂ ಸೊ ಇದು ಒಳ್ಳೆಯ ವಿಚಾರನೇ ನೀವು ಹೇಳಿದ್ದು, ಯಾಕಂದರೆ ನಿಮ್ಮ ಅನುಭವನ ನಾನು ಶೇರ್ ಮಾಡಬೇಕಿತ್ತು, ಮಾಡಿದ್ದೀನಿ.
ಹೌದು, ಖಂಡಿತವಾಗ್ಲು.
ಸೊ ಇದೇ ಥರ ನೆಕ್ಸ್ಟ್ ಒಳ್ಳೆ ಒಳ್ಳೆ ಎಪಿಸೋಡ್ಗಳು ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.